ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಇನ್ನೇನು ಧನುರ್ಮಾಸ ಮುಗಿತಾ ಬರ್ತಿದೆ ಸ್ನೇಹಿತರೆ. ಇನ್ನೇನು ಶನಿ ತ್ರಯೋದಶಿ ಬಂದಿದೆ ಸ್ನೇಹಿತರೆ. ಶನಿವಾರದ ಸಮಯಗಳಲ್ಲಿ ತ್ರಯೋದಶಿ ಬಂದರೆ, ಶನಿ ತ್ರಯೋದಶಿ ಬಂದರೆ ತುಂಬಾ ಒಳ್ಳೆಯದು. ಯಾರಿಗೆ ಶನಿ ಪ್ರಭಾವ ಜಾಸ್ತಿ ಇರುತ್ತೋ, ಜಾಸ್ತಿ ಹೆಚ್ಚಾಗಿ ಕಷ್ಟಗಳು ಇರುತ್ತೋ ಅವರು ಶನಿ ಕಾಟ ತುಂಬ ಇದೆ ಅನ್ನೋರು ಶನಿವಾರದ ಸಮಯಗಳಲ್ಲಿ ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮಗೆ ಏನು ಶನಿ ದೋಷ ಅಂತಂದರೆ ಮದುವೆ ವಿಳಂಬ ಆಗೋದು, ಮಕ್ಕಳಾಗ್ದಲೇ ಇರೋದು, ಸಾಲಗಳು ಜಾಸ್ತಿ ಆಗಿರೋದು, ಮತ್ತು ಆರೋಗ್ಯ ಸಮಸ್ಯೆ ಹೆಚ್ಚಾಗಿರುವುದು, ಹಾಗೆ ಸುಖ ಸುಮ್ಮನೆ ಎಲ್ಲರ ಹತ್ರನೂ ಜಗಳ ಆಗೋದು, ನಿಮ್ಮದೇ ತಪ್ಪಿಲ್ಲದೆ ಹೋದ್ರೂ ಸಹ ಸುಮ್ಮ ಸುಮ್ಮನೆ ಮನಸ್ತಾಪಗಳು, ಜಗಳಗಳು ಉಂಟಾಗೋದು, ನಿಮ್ಮ ಮೇಲೆ ತಪ್ಪು ಬ ಬರೋ ಥರ ನಾನಾ ಥರ ಸಮಸ್ಯೆಗಳು ಕಾಡುತ್ತೆ ಸ್ನೇಹಿತರೆ. ಶನಿವಾರ ನೀವು ಕಪ್ಪು ಬಟ್ಟೆಗಳು, ಚಪ್ಪಲಿ, ಛತ್ರಿ, ಕಂಬಳಿ ಈ ಥರ ಅವಶ್ಯಕತೆ ಇರುವ ವಸ್ತುಗಳನ್ನು, ಚಳಿಗಾಲ ಅಲ್ವಾ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ದಾನವಾಗಿ ಕೊಡಿ. ಹಾಗೆ ಕಪ್ಪು ಎಳ್ಳು ಬರುತ್ತಲ್ವಾ, ದಾನ ಮಾಡಬಹುದು. ಆದರೆ ಕಪ್ಪು ಎಳ್ಳನ್ನು ಯಾರೂ ಸಹ ತಗೊಳ್ಳೋದಿಲ್ಲ. ಅದ್ರ ಜೊತೆಗೆ ನೀವೇನಾದ್ರೂ ಈ ಥರ ಬಟ್ಟೆಗಳು, ಛತ್ರಿ, ಚಪ್ಪಲಿ, ಇಲ್ಲ ಬ್ಲ್ಯಾಂಕೆಟು ಇವೆಲ್ಲ ಏನು ಬೇಕಾದ್ರೂ ನೀವು ಕೊಟ್ರು ಆವಾಗ ತಗೊಳ್ಳೋ ಸಾಧ್ಯತೆ ಇದೆ. ಹಾಗೆ ದಾನ ಧರ್ಮ ಮಾಡೋದು ಅಂತಂದರೆ ತುಂಬ ಇಷ್ಟವಾಗಿರುತ್ತದೆ. ತಾಯಿಯನ್ನು ಯಾರು ಗೌರವ ಕೊಟ್ಟು ಅತಿಯಾಗಿ ಪ್ರೀತಿಸಿ ಗೌರವ ಕೊಟ್ಟು ನೋಡ್ಕೊಳ್ತಾರೋ ಅವರಿಗೆ ಶನಿ ಆಶೀರ್ವಾದವು ಕೂಡ ದೊರಕುತ್ತದೆ. ಅದನ್ನು ನೀವು ನೆನಪಲ್ಲಿಟ್ಕೊಂಡು ಯಾವಾಗಲೂ ಅಷ್ಟೇ ಮನೆಯಿಂದ ಹೊರಗೋಗ್ಬೇಕಾದ್ರೆ ತಾಯಿಯವರಿದ್ದರೆ ಅವರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಹೊರ್ಗೋಗೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಸ್ನೇಹಿತರೆ. ಅವರು ಸಂತೋಷ ಪಡೋದು ಇಷ್ಟೇ ಸ್ನೇಹಿತರೆ. ನಾವು ಎಲ್ಲಿ ಹೋಗಬೇಕು ಅಂತ ನೋಡಬೇಕು ಅನ್ನೋದೇನಿಲ್ಲ, ನಾವು ಎಲ್ಲಿ ಹೋಗ್ತಾಯಿದ್ದೀವಿ, ಎಲ್ಲಿ ಬರ್ತಾಯಿದ್ದೀವಿ ಅನ್ನೋದನ್ನು ಹೇಳಿದ್ರೆ ಸಾಕು ಸ್ನೇಹಿತರೆ, ಸಂತೋಷ ಪಡ್ತಾರೆ. ತಾಯಿ ಹತ್ರ ಎರಡು ನಿಮಿಷ ಮಾತಾಡ್ಕೊಂಡು ಹೋದರೆ ಸಾಕು, ತಾಯಿ ತುಂಬ ಸಮಾಧಾನದಿಂದ ಆಶೀರ್ವಾದ ಮಾಡ್ತಾಳೆ. ಹಾಗೆ ಸ್ನೇಹಿತರೆ, ಶನಿವಾರ ಸಂಜೆ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆ ನೀವು ಹತ್ತಿರದಲ್ಲಿ ಹತ್ತಿರದಲ್ಲಿರುವ ಶಿವಾಲಯ ದೇವಸ್ಥಾನಗಳಿಗೂ ಹೋಗಿ ಬರೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ನವಗ್ರಹ ಎಲ್ಲಿರುತ್ತೋ ಅಲ್ಲಿ ನವಗ್ರಹ ಸುತ್ತೋದು, ಹತ್ತಿರದಲ್ಲೇ ಇರುವ ದೇವಸ್ಥಾನಗಳು ಕಂಡ್ರೆ ಶನಿ ತ್ರಯೋದಶಿ ದಿನ ಶನಿ ತ್ರಯೋದಶಿ ದಿನ ಶನಿದೇವರ ನವಗ್ರಹಗಳು ಹತ್ತಿರದಲ್ಲೇ ಇದ್ದರೆ ನೀವು ತೈಲಾಭಿಷೇಕ ಮಾಡ್ಬೋದು. ಹಾಗೆ ತಿಳಿಸ್ದೆ ನೋಡಿ, ಎಳ್ಳು ಬತ್ತಿ ದೀಪಾರಾಧನೆ, ಒಂಬತ್ತು ಎಳ್ಳು ಬತ್ತಿಯನ್ನು ಮಾಡಿಕೊಂಡು ಹೋಗಿ ದೀಪಾರಾಧನೆಯನ್ನು ಮಾಡಿ, ತುಂಬ ಶ್ರೇಯಸ್ಕರ. ಶನಿವಾರ ದಿನಗಳಲ್ಲಿ ಇದನ್ನು ಮಾಡಿ ನೋಡಿ ಸ್ನೇಹಿತರೆ. ಶನಿವಾರದ ದಿವಸ ನೀವು ಅದೇ ಕಬ್ಬಿಣದ ವಸ್ತುಗಳು ಅಂತಾರಲ್ಲ, ತುಂಬ ಚೂಪಾಗಿರೋ ವಸ್ತುಗಳನ್ನು ಶನಿವಾರದ ದಿನ ನೀವು ಯಾರೂ ಸಹ ಮನೆಗೆ ತಗೊಂಡು ಬರಬಾರ್ದು ಸ್ನೇಹಿತರೆ. ಅಡುಗೆಗೆ ಬಳಸುವಂತಹ ಎಣ್ಣೆಗಳಿರ್ತಾವಲ್ಲ, ಯಾವುದೇ ಒಂದು ಅಡುಗೆಗೆ ಬಳಸುವ ಎಣ್ಣೆ, ತಲೆಗೆ ಬಳಸೋದೇ ಆಗಲಿ, ಯಾವ ರೀತಿಯ ಎಣ್ಣೆಗಳಾದ್ರೂ, ಅಡುಗೆ ಮಾಡೋ ಎಣ್ಣೆ ಆದರೂ ಸರಿಯೇ, ತಲೆಗೆ ಹಾಕೋ ಎಣ್ಣೆ ಆದರೂ ಸರಿಯೇ, ನೀವು ಯಾವುದೇ ಎಣ್ಣೆ ಆದ್ರೂ ಸಹ ಶನಿವಾರದ ದಿನ ಎಣ್ಣೆಯನ್ನು ತಗೊಂಡು ಬರಬೇಡಿ ಸ್ನೇಹಿತರೆ. ಗೊತ್ತೋ ಗೊತ್ತಿಲ್ಲದಲೇ ಈ ಥರ ವಸ್ತುಗಳನ್ನು ತರೋದು, ಹಾಗೆ ಮನೆಗಳಲ್ಲಿ ಉಗುರುಗಳನ್ನು ಕಟ್ ಮಾಡೋದು, ಯಾವುದೇ ಕಾರಣಕ್ಕೂ ಶನಿವಾರದೊತ್ತು ಕಟ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಥರ ಕೆಲವೊಂದು ವಸ್ತುಗಳನ್ನು ಕೆಲವೊಂದು ಸಂದರ್ಭಗಳಲ್ಲಿ ಸರಿಯಾಗಿ ಇದನ್ನು ಚೇಂಜ್ ಮಾಡ್ಕೊಳ್ಳೋದಾಗಲಿ ಬದಲಾವಣೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಶನಿವಾರದ ದಿನಗಳಲ್ಲಿ ಶನಿ ದೇವರಿಗೆ ಏನು ಹತ್ತಿರದಲ್ಲೇ ಪೂಜೆ ಮಾಡ್ಕೋಬೇಕು ಅಂತ ಇಷ್ಟ ಇರುತ್ತೆ. ಆದರೆ ಶನಿದೇವರ ದೇವಸ್ಥಾನಗಳು ಎಲ್ಲೂ ಸಿಗದೆ ಹೋದಾಗ ಶಿವಾಲಯಕ್ಕೆ ಹೋಗಿ ತುಂಬ ಒಳ್ಳೆಯದು. ನೀವು ಅಲ್ಲಿ ಹೋಗ್ಬಿಟ್ಟು ಜಲಾಭಿಷೇಕ ಮಾಡಿಸೋದು, ಗಂಧ ಅಭಿಷೇಕ ಮಾಡಿಸೋದು, ಯಾವ ಅಭಿಷೇಕ ಆದರೂ ಪರವಾಗಿಲ್ಲ, ಹಾಲಿನ ಅಭಿಷೇಕ ಮಾಡಿಸೋದು, ಯಾವುದು ನಿಮ್ಮ ಶಕ್ತಿ ಅನುಸಾರ ನಿಮಗೆ ಯಾವುದು ಮಾಡಿಸ್ಬೇಕು ಅನಿಸುತ್ತೆ ಆ ಅಭಿಷೇಕವನ್ನು ಮಾಡಿಸ್ಕೊಂಡು ಕೊಂಡು ಬರ್ಬೋದು ಸ್ನೇಹಿತರೆ. ಈಗ ತಿಳಿಸ್ತಾ ಇರುವಂತಹ ವಿಷಯ ಒಂದು ಪರಿಹಾರ, ಸಣ್ಣ ಪರಿಹಾರ, ಶನಿವಾರದಂದು ನಿಮ್ಮ ಅಡಿಗೆ ಮನೆಯಲ್ಲಿ ಮಾಡಿಕೊಳ್ಳುವಂತಹ ಪರಿಹಾರ. ಪ್ರತಿ ಒಬ್ಬ ಗೃಹಿಣಿಗೂ ತುಂಬ ಸಮಯವನ್ನು ಕಳೆಯುವ ಕಳೆಯುವಂಥದ್ದು, ಮನೆಯವರು ತುಂಬ ಆರೋಗ್ಯವಾಗಿರುವ ನೋಡಿಕೊಳ್ಳುವ ಗೃಹಿಣಿಯರು ಅಡಿಗೆ ಮನೆಯಲ್ಲೇ. ಎಲ್ಲ ಹೆಂಗಸರು ತುಂಬ ಪ್ರೀತಿಯಿಂದ ತಮ್ಮ ಮನೆಯವರಿಗೆ ಅಡಿಗೆ ಮಾಡಿ ಬಡಿಸುವಂತಹ ಸ್ಥಾನ ಅಡಿಗೆ ಮನೆ. ಅಡಿಗೆ ಮನೆಯಲ್ಲಿ ಈ ಒಂದು ಸಣ್ಣ ಪರಿಹಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಅಂದರೆ ಅಡಿಗೆ ಮನೆ ಅಂದರೆ ಒಂದು ದೇವಾಲಯ ಥರ ನಾವು ಇಟ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಜಾಗನೂ ಕೂಡ ಅಷ್ಟೇ ನೀಟಾಗಿ ಸ್ವಚ್ಛವಾಗಿ ಇರಬೇಕಾಗುತ್ತೆ. ಒಬ್ಬೊಬ್ಬರಿಗೆ ಸಮಯ ಸಿಕ್ಕಲ್ಲ, ಅವರು ಕೆಲ್ಸಕ್ಕೆ ಹೋಗೋರು ಸಮಯ ಸಿಕ್ಕಲ್ಲ ಅಂತ ಹೇಳ್ತಾ ಇರ್ತಾರೆ. ಎಲೆ ಅಡಿಕೆ ಅದ್ರ ಜೊತೆಗೆ ಇದನ್ನು ಸ್ವಲ್ಪ ಅರಿಶಿಣ ಕುಂಕುಮವನ್ನು ತಗೊಳ್ಳಿ. ಹಾಗೆ ಪಚ್ಚ ಕರ್ಪೂರ ಇದೆಯಲ್ಲ, ಇದ್ದರೆ ಹಾಕೊಳ್ಳಿ. ಒಂದು ಬಾಕ್ಸನ್ನು ತಗೊಂಡ್ರೆ ತುಂಬ ಪರಿಹಾರಗಳಿಗೆ ಈ ಪಚ್ಚ ಕರ್ಪೂರ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ಪಚ್ಚ ಕರ್ಪೂರವನ್ನು ತಗೊಂಡು ಬಂದು ಇಟ್ಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪು, ಒಂದು ಚಿಟಿಕೆ ಅರಿಶಿಣ ಕುಂಕುಮವನ್ನು, ಹಾಗೆ ಒಂದು ರೂಪಾಯಿ ಕಾಯಿನನ್ನು ಸಹ ತಗೊಳ್ಳಿ. ಇಷ್ಟನ್ನು ಆ ಪ್ಲೇಟಲ್ಲಿ ಇಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಸ್ಟವ್ ಕೆಳಗೆ ಇಡಿ. ನಿಮ್ಮ ಅಡುಗೆ ಮನೆಯ ಗ್ಯಾಸ್ ಸ್ಟವ್ ಕೆಳಗೆ ಈ ಪದಾರ್ಥನೆಲ್ಲ ಒಂದು ಪ್ಲೇಟ್ನಲ್ಲಿ ಹಾಕಿ ಇಟ್ಟು, ಹೇಳಿದ್ನಲ್ಲ, ತಾಮ್ರದ ಪ್ಲೇಟ್ ಇದ್ದರೂ ಓಕೆ, ಇಲ್ಲ ಅಂತಂದರೆ ನೀವು ಅಡಿಕೆ ಪಟ್ಟೆ ಪ್ಲೇಟನ್ನು ನಿಮ್ಮ ಶಕ್ತಿ ಅನುಸಾರವಾಗಿ ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಈ ಪದಾರ್ಥವನ್ನೆಲ್ಲ ಎಲೆ, ಅಡಿಕೆ, ಅರಿಶಿಣ, ಕುಂಕುಮ, ಉಪ್ಪು, ಪಚ್ಚ ಕರ್ಪೂರ ಇವೆಲ್ಲ ಹಾಕಿ ನೀವೆಲ್ಲನೂ ದೇವ್ರ ಹತ್ರ ಕೇಳ್ಕೊಬೇಕಾಗುತ್ತೆ. ಎಲ್ಲದಕ್ಕೂ ಅಷ್ಟೇ ನಮ್ಮನೆ ಸಿರಿ ಸಂಪತ್ತನ್ನು ಇರಬೇಕು, ಎಲ್ಲರ ಥರನೂ ನಾವು ಇರಬೇಕು ಅನ್ನೋ ಆಸೆ ಇರುತ್ತೆ. ಮನೇಲಿರೋ ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ಕಾಪಾಡಿ ಅಂತ ಕೇಳ್ಕೊತೀವಿ. ಮನೇಲಿರುವಂತಹ ಯಾರು ದುಡಿತಾ ಇರ್ತಾರೋ ಅವ್ರಿಗೆ ಆದಾಯ ಹೆಚ್ಚಾಗಿರಲಿ ಅಂತ ನಾವು ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಮನೆ ಯಜಮಾನಾದರೂ ಸರಿಯೇ, ಇಲ್ಲ ಮಕ್ಕಳು ದುಡಿತಿದ್ರು ಆದರೂ ಸರಿಯೇ. ನಿಜವಾಗ್ಲೂ ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಮನೆಗಳಲ್ಲಿ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಆದಾಯವನ್ನು ನಾವು ಪಡಿಬಹುದು. ದುಡ್ಡಿನ ವಿಚಾರದಲ್ಲಿ ಅಲ್ಲಿ ಪರಿಹಾರಗಳು ತುಂಬಾ ಉಪಯುಕ್ತ ಆಗುತ್ತೆ ಸ್ನೇಹಿತರೆ. ಕಲ್ಲುಪ್ಪು ಅನ್ನೋದು ಅಷ್ಟು ಶ್ರೇಷ್ಠವಾದದ್ದು, ಅದು ಆಕರ್ಷಣೆಯ ವಸ್ತು, ಅದು ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ವಸ್ತು ಇದು. ಈ ಕಲ್ಲುಪ್ಪು ಅನ್ನು ಬಳಸ್ಕೊಂಡು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸದಾ ಕಾಲ ನಾವು ಖುಷಿಯಿಂದ ಇರ್ತೀವಿ. ಆಮೇಲೆ ಮಾರನೇ ದಿನ ನೀವು ಎಲ್ಲ ನೀವು ತೆಗೆದುಬಿಟ್ಟಿದ್ದೆ ಒಂದು ಕವರಲ್ಲಿ ಹಾಕ್ಕೊಂಡು ಯಾರು ತುಳಿದೇ ಇರೋ ಜಾಗಕ್ಕೆ ಹಾಕಬೇಕಾಗುತ್ತೆ. ಇಲ್ಲ ಅಂದರೆ ಹರಿಯೋ ನೀರಿಗಾದರೂ ಸಹ ನೀವು ಬಿಡಬೇಕಾಗುತ್ತೆ. ಹರಿಯೋ ನೀರು ಎಲ್ಲೂ ಸಿಕ್ಕಲ್ಲ ಅಂತಂದರೆ ನೀವು ಇದನ್ನು ಕರಗಿಸ್ಬಿಟ್ಟು ಮನೆ ಹತ್ರ ಪಾಟಲ್ಲಿ ಬೆಳೆಸಿರ್ತೀರಲ್ಲ, ಆ ಗಿಡಕ್ಕಾದ್ರೂ ಸಹ ನೀವು ಇದನ್ನು ಹಾಕ್ಬೋದಾಗುತ್ತೆ ಗಿಡದ ಬುಡಕ್ಕೆ. ಈ ಪರಿಹಾರ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲರೂ ಸಹ ಚೆನ್ನಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಆಸೆ ಸ್ನೇಹಿತರೆ. ಈ ಪರಿಹಾರ ಒಂದನ್ನು ಮಾಡಿ ನೋಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೂ. ಧನ್ಯವಾದಗಳು.